ವಿದ್ಯಾರ್ಥಿಗಳು ಶಬ್ದ ಮಾಡಬಾರದು. Stop talking, stop talking. ಮಿಲನ. ವಿದ್ಯಾರ್ಥಿ ಲೋಕ ಗ್ರೂಪ್, ಚಿಕ್ಕಮಗಳೂರು ಜಿಲ್ಲೆ, ಇವರಿಂದ ಹೊಸದುರ್ಗ ತಾಲೂಕಿನ ವಿವಿಧ ಕ್ಲಸ್ಟರ್ಗಳಲ್ಲಿ ಭೇಟಿ ಮಾಡುವುದರ ಮೂಲಕ ಶಾಲೆಯ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಕೆಲವು ಗಣಿತಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಿಗೆ ಅವರದೇ ಆಗಿರತಕ್ಕಂತಹ ಸಂಗೀತದ ಧಾಟಿಯಲ್ಲಿ ವಿದ್ಯಾರ್ಥಿಗಳಿಗೆ ಮನ ಮನರಂಜನೆಯೊಂದಿಗೆ ಗಣಿತ ಕಲಿಸುವುದು, ಹಾಗೆಯೇ ಒಂದರಿಂದ ಹತ್ತನೇ ತರಗತಿಯವರೆಗೆ ಇರತಕ್ಕಂತಹ ಕನ್ನಡ ಭಾಷೆಯ ಪದ್ಯಗಳಿಗೆ ರಾಗ ಸಂಯೋಜನೆಯೊಂದಿಗೆ ಹಾಡುವುದರ ಮೂಲಕ ಹಾಗೂ ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗೂ ಸಹ ಕಂಠವನ್ನ ಸಂಯೋಜಿಸುವುದರೊಂದಿಗೆ ನಮ್ಮ ಶಾಲೆಯ ಹಾಗೂ ಶ್ರೀರಾಂಪುರ ಕ್ಲಸ್ಟರಿನ ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದುವರೆಗೂ ಮನರಂಜನೆಯೊಂದಿಗೆ ಕಲಿಕೋತ್ಸವದ ರೀತಿಯಲ್ಲಿ ಪಾಠಗಳನ್ನ ಮಾಡಿರುತ್ತಾರೆ. ಅವರಿಗೆ ಶ್ರೀರಾಂಪುರ ಕ್ಲಸ್ಟರ್ ವತಿಯಿಂದ.